ಒಂದು ಬೆಲೆ ಬಾಳುವ ಮರದ ಬೆಲೆ ಎಷ್ಟು ಗೊತ್ತಾ? 16 ಲಕ್ಷ ರೂಪಾಯಿಗಿಂತ ಹೆಚ್ಚು. ಅದು ಹೇಗೆ ಗೊತ್ತಾ? ಆ ಮರ ಉತ್ಪಾದಿಸುವ ಆಮ್ಲಜನಕದ ಬೆಲೆ 2.5 ಲಕ್ಷ, ಹೀರಿಕೊಳ್ತಕ್ಕಂತಹ ಇಂಗಾಲದ ಡೈಆಕ್ಸೈಡ್ನ ಬೆಲೆ 5 ಲಕ್ಷ, ಮಣ್ಣಿನ ಸವೆತವನ್ನು ತಡೆಗಟ್ಟುವುದರ ಬೆಲೆ 2.5 ಲಕ್ಷ, ನೀರನ್ನು ಭೂಮಿಯಲ್ಲಿ ಇಂಗಿ ಅಂತರ್ಜಲವನ್ನು ಹೆಚ್ಚಿಸೋದು, ಪ್ರವಾಹವನ್ನು ತಡೆಗಟ್ಟೋದು ಇದರ ಬೆಲೆ 3 ಲಕ್ಷ, ಆಹಾರ ಗೊಬ್ಬರದ ಬೆಲೆ ಅರ್ಧ ಲಕ್ಷ, ಪಶು ಪಕ್ಷಿಗಳಿಗೆ ಕ್ರಿಮಿ ಕೀಟಗಳಿಗೆ ಆಶ್ರಯ ರಕ್ಷಣೆ ನೀಡುವುದರ ಬೆಲೆ 2.5 ಲಕ್ಷ. ಹೀಗೆ ಒಂದು ಮರದ ಬೆಲೆ, ಇದರ ಮಹತ್ವವನ್ನು, ಮರದ ಮಹತ್ವವನ್ನು ತಿಳಿಸಿಕೊಟ್ಟವರು ಯಾರು? ಈಗಾಗಲೇ ಏಟ್ತಲ್ಲಿ ಕಲ್ತಿದ್ದೀರಾ ಒಂದು ಮರದ ಬೆಲೆ. ಇದರ ರಚನಾಕಾರರು ಡಾಕ್ಟರ್ Ha ma nayak ಅವರು. ಇವತ್ತೂ ಕೂಡ ನಾವು ಸೌಜನ್ಯ ಎನ್ನುವಂತಹ ಒಂದು ಪಾಠವನ್ನು, ಅದು Ha ma nayak ಅವರು ರಚನೆ ಮಾಡಿರುವಂತಹ ಪಾಠವನ್ನು ಅಭ್ಯಾಸ ಮಾಡೋಣ. Ha ma nayak ಅವರು ತಮ್ಮ ಪಾಠದ ಮೂಲಕ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮೊದಲು ಒಂದು ಮರದ ಬೆಲೆಯನ್ನು ಅದನ್ನು ಓದಿದ್ರಿ, ಅದನ್ನು ಕೂಡ ಬಹಳ ಮಹತ್ವದ್ದಾಗಿರುವಂತಹ ಒಂದು ಕೃತಿಯಾಗಿದೆ. ಇವತ್ತಿನ ಈ ಸೌಜನ್ಯ ಎನ್ನುವಂತಹ ಪಾಠ ಇವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ, ಅದರಲ್ಲಿ ವಿಶೇಷವಾಗಿ ಮಕ್ಕಳು ತಿಳಿಲೇಬೇಕಾಗಿರುವಂತಹ, ಕಲೀಲೇಬೇಕಾಗಿರುವಂತಹ, ಹಾಗೆಯೇ ಎಲ್ಲ ವಯಸ್ಕರರು ಕೂಡ ತಿಳ್ಕೊಳ್ಳೇಬೇಕಾಗಿರ್ತಕ್ಕಂತಹ ಒಂದು ಪಾಠ ಇದಾಗಿದೆ. ಪಾಠ 8 ಸೌಜನ್ಯ, ಕೃತಿಕಾರರ ಪರಿಚಯ. ಡಾಕ್ಟರ್ ಹಾಮಾನಾಯಕರು 12 ಸೆಪ್ಟೆಂಬರ್ 1931ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆಯಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದ ಇವರು ಅಂಕಣ ಬರಹ, ಜೀವನ ಚರಿತ್ರೆ, ಲಲಿತ ಪ್ರಬಂಧ, ಗ್ರಂಥ ಸಂಪಾದನೆ ಮುಂತಾದ ಪ್ರಕಾರಗಳಲ್ಲಿ 70ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಸಂಪ್ರತಿ, ಸಲ್ಲಾಪ, ಸೂಲಂಗಿ, ಸಂಪಣ, ಸ್ವಗತ, ಜಾನಪದ ಸ್ವರೂಪ, ಸಮೀಕ್ಷೆ ಮುಂತಾದವು ಇವರ ಕೃತಿಗಳು. ಇವರ ಸಂಪ್ರತಿ ಅಂಕಣ ಬರಹಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ. ಇವರು ಕನ್ನಡ ಸಾಹಿತ್ಯ ಮತ್ತು ಆಡು ಭಾಷೆ ಎಂಬ ಮಹಾಪ್ರಬಂಧವನ್ನು ಸಾದರಪಡಿಸಿ ಅಮೇರಿಕಾದ ಇಂಡಿಯಾನಾ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡೆದಿದ್ದರು. ಪ್ರಸ್ತುತ ಸೌಜನ್ಯ ಲೇಖನವನ್ನು Ha ma nayak ಅವರ ಸೂಲಂಗಿ ಎಂಬ ಕೃತಿಯಿಂದ ಆರಿಸಿದೆ. ಶ್ರೀಯುತರು 10 ನವೆಂಬರ್ 2000ರಂದು ನಿಧನರಾದರು.
Ha ma nayak ಡಾಕ್ಟರ್ ಹಾರೋಗದ್ದೆ ಮಾನಪ್ಪ ನಾಯಕ್ ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆಯಲ್ಲಿ 12 ಸೆಪ್ಟೆಂಬರ್ 1931ರಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಅದು ಅಂಕಣ ಬರಹ, ಜೀವನ ಚರಿತ್ರೆ, ಲಲಿತ ಪ್ರಬಂಧ, ಗ್ರಂಥ ಸಂಪಾದನೆ, ಇನ್ನೂ ಹೆಚ್ಚಿನ ಪ್ರಕಾರಗಳಲ್ಲಿ ಇವರು 70ಕ್ಕೂ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳು ಎಲ್ಲ ನೋಡಿ ಸದಿಂದನೇ ಪ್ರಾರಂಭ ಆಗುತ್ತೆ. ಸಂಪ್ರತಿ, ಸಲ್ಲಾಪ, ಸೂಲಂಗಿ, ಸಂಪಣ, ಸ್ವಗತ, ಜಾನಪದ ಸ್ವರೂಪ, ಸಮೀಕ್ಷೆ ಇವೆಲ್ಲವುಗಳು ಇವರ ಪ್ರಮುಖ ಕೃತಿಗಳು. ಸಂಪ್ರತಿ ಎನ್ನುವಂಥ ಅಂಕಣ ಬರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಮತ್ತು ಕನ್ನಡ ಸಾಹಿತ್ಯ ಮತ್ತು ಆಡುಭಾಷೆ ಎನ್ನುವಂಥ ಮಹಾಪ್ರಬಂಧವನ್ನು ರಚನೆ ಮಾಡಿ ಅಮೇರಿಕಾ ಇಂಡಿಯಾನ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಇವರು ಪಡೆದುಕೊಂಡಿದ್ದರು. ಪ್ರಸ್ತುತ ಸೌಜನ್ಯ ಎನ್ನುವಂತಹ ಲೇಖನವನ್ನು ಇವರು ಬರೆದಿರುವಂಥ ಸೂಲಂಗಿ ಎನ್ನುವಂಥ ಕೃತಿಯಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ. ಡಾಕ್ಟರ್ ಹಾಮನಾಯಕರವರು 10 ನವೆಂಬರ್ 2000ರಂದು ನಿಧನರಾಗ್ತಾರೆ. ಪಾಠ ಪ್ರವೇಶ. ನಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುವ ಗುಣಗಳಲ್ಲಿ ಸೌಜನ್ಯವೂ ಒಂದು. ಪ್ರತಿಯೊಬ್ಬರಲ್ಲೂ ಈ ಗುಣ ಅಪೇಕ್ಷಣೀಯ. ಮನುಷ್ಯ ಸಂಬಂಧಗಳನ್ನು ಬಲಪಡಿಸುವಲ್ಲಿ ವರ್ತನೆಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಸೌಜನ್ಯದ ವರ್ತನೆಯನ್ನು ವ್ಯಕ್ತಗತವಾಗಿ ರೂಢಿಸಿಕೊಳ್ಳುವುದರಿಂದ ಅದರ ಪರಿಣಾಮ ಪ್ರಭಾವಗಳು ಸಮಾಜದ ಮೇಲೂ ಪ್ರತಿಫಲಿಸುತ್ತದೆ. ಇದನ್ನು ಮನಗಂಡೇ ನಮ್ಮ ಹಿರಿಯರು ಉತ್ತಮ ಮಾನವೀಯ ಮೌಲ್ಯಗಳಲ್ಲಿ ಸೌಜನ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದಾರೆ. ಮಕ್ಕಳಲ್ಲೂ ಸೌಜನ್ಯ ಗುಣ ನೆಲೆಸಲಿ ಎಂಬುದು ಈ ಪಾಠದ ಮುಖ್ಯ ಆಶಯವಾಗಿದೆ. ಸೌಜನ್ಯ ಅಂದರೆ ಏನು? ಒಳ್ಳೆತನ, ಉದಾರತ್ವ, ಔದಾರ್ಯ, ಸಜ್ಜನಿಕೆ. ಒಳ್ಳೆತನ ಯಾವುದರಲ್ಲಿ ಇರಬೇಕು? ಕಾಯ, ಮನಸ, ವಾಚ. ಮನಸ್ಸಿನಲ್ಲಿ ಒಳ್ಳೆತನ ಇರಬೇಕು. ವಾಚ ಅಂತಂದರೆ ಏನು? ನಾಲಿಗೆ, ಮಾತುಗಳಲ್ಲಿ ಇರಬೇಕು. ದೈಹಿಕವಾಗಿಯೂ ಕೂಡ ಏನು ಒಳ್ಳೆತನ, ದೇಹನೂ ಕೂಡ ಶುದ್ಧಿಯಾಗಿರಬೇಕು, ಮನಸ್ಸು ಶುದ್ಧಿಯಾಗಿರಬೇಕು, ನಾಲಿಗೆ ಶುದ್ಧಿಯಾಗಿರಬೇಕು. ಒಟ್ಟಾರೆಯಾಗಿ ನಮ್ಮ ವರ್ತನೆ, ಮಾತು, ನಡವಳಿಕೆಯಲ್ಲಿ ಒಳ್ಳೆತನ, ಉದಾರತ್ವ. ಉದಾರತ್ವ ಅಂದರೆ ಏನು? ಬ್ರಾಡ್ ಮೈಂಡೆಡ್ ಅಂತ. ಉದಾರವಾಗಿರ್ತಕ್ಕಂತಹ ಮನಸ್ಸು, ವಿಶಾಲವಾಗಿರುವಂತಹ ಹೃದಯ ಎನ್ನುವಂಥದ್ದು ಇರಬೇಕು. ಇದು ವ್ಯಕ್ತಿತ್ವಕ್ಕೆ ಒಂದು ಶೋಭೆ ತರುವಂತಹ ಗುಣ. ಸೌಜನ್ಯ ಇದೆ, ಒಳ್ಳೆತನ ಇದೆ ಅಂತಂದರೆ ಅದು ಆ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಏರ್ತಾ ಇದ್ದಾನೆ. ಈ ಸೌಜನ್ಯ ಪ್ರತಿಯೊಬ್ಬರಲ್ಲಿ ಇರಲೇಬೇಕಾಗಿರುವಂಥ ಒಂದು ಮುಖ್ಯವಾಗಿರ್ತಕ್ಕಂತಹ ಗುಣ.
ಇಂಥ ಸೌಜನ್ಯದಿಂದ ಸಂಬಂಧಗಳು ಕೂಡ ಬಲಪಡಿಸ್ತಾ ಇದ್ದಾವೆ. ಒಳ್ಳೆಯ ಸಂಬಂಧವನ್ನು ಸಮಾಜದೊಂದಿಗೆ, ಕುಟುಂಬದೊಂದಿಗೆ ಕೂಡ ಇಟ್ಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಆ ಸೌಜನ್ಯ ಇತ್ತು ಅಂತಂದರೆ ಅದರ ಪರಿಣಾಮ ಗೆಳೆಯರ ಮೇಲೆ, ನೆರೆಹೊರೆಯವರು, ಸಮಾಜದ ಮೇಲೂ ಕೂಡ ಇದರ ಪ್ರಭಾವ ಬೀಳುತ್ತೆ. ಇದು ಮಾನವೀಯ ಮೌಲ್ಯಗಳಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಮಾನವೀಯ ಮೌಲ್ಯಗಳಲ್ಲಿ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಲಾಗಿದೆ. ಹಿರಿಯರು ಸೌಜನ್ಯಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾಯಿದ್ರು, ಸೌಜನ್ಯದಿಂದ ವರ್ತಿಸ್ತಾ ಇದ್ರು. ಆದರೆ ಇಂದು ಸೌಜನ್ಯ ಎನ್ನುವಂಥದ್ದು ಮಾಯ ಆಗ್ತಾ ಬರ್ತಾ ಇದೆ. ಆದರೆ ಇಂದಿನ ಯುವ ಪೀಳಿಗೆ ಇದನ್ನು ಅರಿತುಕೊಂಡು ನಡೆದುಕೊಳ್ಳಬೇಕಾಗಿದೆ. ಒಬ್ಬ ಮನುಷ್ಯ ಮನುಷ್ಯ ಅಂತ ಅನಿಸ್ಕೊಳ್ಬೇಕಾದ್ರೆ ಮನುಷ್ಯತ್ವ ಇರಬೇಕು, ಮಾನವೀಯ ಮೌಲ್ಯ ಇರಬೇಕು, ಸೌಜನ್ಯ ಇರಬೇಕು. ಇಲ್ಲ ಅಂದರೆ ಪ್ರಾಣಿಗೆ ಮನುಷ್ಯನಿಗೆ ವ್ಯತ್ಯಾಸ ಇಲ್ಲದಂತಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಇದನ್ನು ತಿಳ್ಕೊಳ್ಳೇಬೇಕು, ನಡ್ಕೊಳ್ಳೇಬೇಕು ಅದರ ಪ್ರಕಾರ. ಅದಕ್ಕೋಸ್ಕರ ಈ ಲೆಸನ್ನನ್ನು ನಿಮ್ಮ ಸಿಲೆಬಸ್ಗೆ ಇಡಲಾಗಿದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಹಾಗೆ ಕೇಳ್ತಾ ಹೋಗಿ. ಈ ಪಾಠವನ್ನು ಕೇಳ್ತಾ ಹೋದಂತೆಲ್ಲ ನಮ್ಮ ಮನಸ್ಸು, ನಮ್ಮ ಯೋಚನೆಗಳಲ್ಲಿ ಪರಿವರ್ತನೆಯಾಗೋದು ಖಡಾಖಂಡಿತ. ಒಂದು ಸಲ ಬಿಟ್ಟು ಎರಡು ಸಲ ಕೇಳಿ ನೀವೇ ಬದಲಾಗ್ತೀರಾ, ಜ್ಞಾನೋದಯ ಆಗುತ್ತೆ. ನಮ್ಮ ದೈನಂದಿನ ಬದುಕಿನಲ್ಲಿ ತುಂಬ ಅಪರೂಪವಾಗಿರುವುದೆಂದರೆ ಸೌಜನ್ಯ. ಇದಕ್ಕಾಗಿ ಯಾರೂ ಯಾರ ಮನಸ್ಸನ್ನು ನೋಯಿಸಬೇಕಾಗಿಲ್ಲ, ಯಾವ ಶಕ್ತಿಯನ್ನು ಅಪವ್ಯಯ ಮಾಡಬೇಕಾಗಿಲ್ಲ, ಕಾಸು ಖರ್ಚು ಮಾಡಬೇಕಾಗಿಲ್ಲ. ಆದರೂ ಅನೇಕರಿಗೆ ಸೌಜನ್ಯ ಎಂದರೆ ಏನು ಎಂದೇ ಗೊತ್ತಿಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ ಕಾಣದೇ ಇರೋದು ಅಪರೂಪ, ಯಾವಾಗೋ ಒಂದು ಸಲ ಇಣಿಕಿ ನೋಡ್ತಕ್ಕಂಥದ್ದು ಅಂದರೆ ಸೌಜನ್ಯ. ಈ ಸೌಜನ್ಯ ಇರಬೇಕಾದ್ರೆ, ಈ ಸೌಜನ್ಯ ಎನ್ನುವಂಥ ಅಂಶವನ್ನು ಅಳವಡಿಸ್ಕೊಳ್ಬೇಕಾದ್ರೆ ಅಲ್ಲಿ ಯಾರ ಮನಸ್ಸನ್ನು ಯಾರಿಗೂ ಹರ್ಟ್ ಮಾಡಬೇಕಾಗಿಲ್ಲ, ಯಾರಿಗೂ ಚುಚ್ಚಬೇಕಾಗಿಲ್ಲ, ನೋಯಿಸಬೇಕಾಗಿಲ್ಲ. ಅದರಿಂದ ಯಾವ ಒಂದು ಶಕ್ತಿ ನಿಮ್ಮಲ್ಲಿರ್ತಕ್ಕಂಥ, ಅದಕ್ಕೇನಪ್ಪ ಶಕ್ತಿ ಬೇಕು ಅದನ್ನು ಉಪಯೋಗ ಮಾಡೋದಕ್ಕೆ ಅನ್ನೋದು ಕೂಡ ಇಲ್ಲ. ಅಥವಾ ದುಡ್ಡು ಕೊಡಬೇಕಾ, ಅದು ಎಲ್ಲಾದರೂ ಸಿಗುತ್ತಾ? ಅದು ಸೌಜನ್ಯ ಇರಬೇಕಾದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡೇನಾದರೂ ಖರ್ಚಾಗುತ್ತಾ? ಅದೂ ಇಲ್ಲ. ಎಷ್ಟೋ ಜನರಿಗೆ ಈ ಸೌಜನ್ಯ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಹೇಳಬೇಕಂದ್ರೆ ಅವರ ಡಿಕ್ಷನರಿಯಲ್ಲಿಯೇ ಆ ವರ್ಡ್ ಇರೋದಿಲ್ಲ. ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗಬೇಕಾಗಿ ಬರುವುದು ಸಮಾಜ ಜೀವನದ ಪ್ರಧಾನ ಲಕ್ಷಣ.
ದೊಡ್ಡ ಬೇಡಿಕೆಯೊಂದಿಗೆ ಹೋಗಬಹುದು, ಚಿಕ್ಕ ಕೋರಿಕೆಯೊಂದಿಗೆ ಹೋಗಬಹುದು, ಸ್ವಾರ್ಥಕ್ಕಾಗಿ ಹೋಗಬಹುದು, ಕರ್ತವ್ಯ ನಿರ್ವಹಣೆಗಾಗಿ ಹೋಗಬಹುದು. ಅಂಗಡಿಗೆ ಗ್ರಾಹಕರು ಹೋಗುತ್ತಾರೆ, ರೋಗಿಗಳು ವೈದ್ಯರ ಬಳಿಗೆ ಹೋಗುತ್ತಾರೆ, ಕಕ್ಷಿದಾರರು ವಕೀಲರಲ್ಲಿ ಹೋಗುತ್ತಾರೆ, ಜನರು ಅಧಿಕಾರಿಗಳ ಬಳಿ ಹೋಗುತ್ತಾರೆ. ಟಿಕೆಟ್ ಕೇಳಲು ಕಂಡಕ್ಟರ್ ಹತ್ತಿರ ಹೋಗಬೇಕು, ದೂರು ಕೊಡಲು ಪೊಲೀಸರ ಬಳಿ ಹೋಗಬೇಕು, ಬಟ್ಟೆ ಹೊಲಿಸ್ಕೊಳ್ಳಲು ದರ್ಜಿಯ ಹತ್ತಿರ ಹೋಗಬೇಕು. ಹೀಗೆ ಒಬ್ಬರು ಮತ್ತೊಬ್ಬರ ಬಳಿ ಹೋಗದೆ ಜೀವನ ಸಾಗುವುದಿಲ್ಲ. ಸಹಕಾರ ಬಾಳಿನ ಸೂತ್ರ, ಅವಲಂಬನೆ ದಿನದ ಬದುಕಿನ ವಿಧಿ. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೆ ಯಾವುದೇ ಕ್ಷೇತ್ರದಲ್ಲಿರಲಿ, ಯಾವುದೇ ಉದ್ಯಮಿಯಲ್ಲಿ ಇರಲಿ, ಯಾವುದೇ ವೃತ್ತಿಯಲ್ಲಿ ಇರಲಿ, ಸಣ್ಣ ವೃತ್ತಿನೇ ಇರಲಿ, ದೊಡ್ಡ ವೃತ್ತಿನೇ ಇರಲಿ, ಒಬ್ಬರು ಇನ್ನೊಬ್ಬರ ಹತ್ರ ಹೋಗೋದು, ಸಹಾಯವನ್ನು ಕೇಳೋದು, ಇದೆಲ್ಲ ಸಹಜವಾಗಿರ್ತಕ್ಕಂಥದ್ದು. ಜೀವನದಲ್ಲಿ ಇದು ಅತ್ಯವಶ್ಯಕವಾಗಿ ಇರಲೇಬೇಕಾಗಿರ್ತಕ್ಕಂಥದ್ದು. ಯಾಕೆ? ಮಾನವ ಸಾಮಾಜಿಕ ಜೀವಿ, man is a social animal, Aristotle ಅವರೇ ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಒಂಟಿಯಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಅವನು ಸಮಾಜದಲ್ಲಿ, ಒಂದು ಕುಟುಂಬದಲ್ಲಿ, ಸಮಾಜದಲ್ಲಿ, ಫ್ರೆಂಡ್ಸ್ ಜೊತೆಗೆ, ಸಂಬಂಧಿಕರ ಜೊತೆಗೆ, ಗೆಳೆಯರ ಜೊತೆಗೆ ಇರಲೇಬೇಕು. ಯಾಕೆ? ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೋಸ್ಕರವಾಗಿ, ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರವಾಗಿ. ಒಂಟಿತನ ಏನಾಗೋಗ್ಬಿಡುತ್ತೆ? ಬೇಜಾರ್ತನವನ್ನು ತಂದೊಡ್ಡುತ್ತೆ. ಅದಕ್ಕೋಸ್ಕರ ಮನುಷ್ಯ ಒಂಟಿಯಾಗಿ ಜೀವನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಮಾಜದಲ್ಲಿ ಇರ್ತಾನೆ ಅಂದರೆ ಒಬ್ಬರು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿರಲೇಬೇಕು. ಯಾವುದಾದ್ರೂ ಒಂದು ಡಿಮ್ಯಾಂಡ್, ಒಂದು ಬೇಡಿಕೆ, ಆ ಬೇಡಿಕೆನ ಈಡೇರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇನ್ನೊಬ್ಬರ ಹತ್ರ ಹೋಗಬೇಕಾಗತ್ತೆ. ಇಲ್ಲಾದರೂ ಒಂದು ಏನಾದರೂ ಒಂದು ಚಿಕ್ಕ ಕೋರಿಕೆ ಇರುತ್ತೆ, ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಇಲ್ಲ ನಿಮ್ಮ ಸಲುವಾಗಿಯೇ ಪರ್ಸ್ನಲ್, ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಸಲುವಾಗಿಯೇ ಏನಾದರೂ ಕೆಲಸ ಆಗಬೇಕಾಗಿರುತ್ತೆ. ಅವಾಗ ಇನ್ನೊಬ್ಬರನ್ನ ಕೇಳಬೇಕು, ಇನ್ನೊಬ್ಬರ ಹತ್ರ ಕೈ ಚಾಚಬೇಕು, ಬೇಡಬೇಕು. ಇಲ್ಲ ಕರ್ತವ್ಯ ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ನೀವು ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ ಅಂದಮೇಲೆ ಆ ಉನ್ನತ ಅಧಿಕಾರಿ ಹತ್ರ ಹೋಗಿ ನೀವು ಕೇಳ್ತಕ್ಕಂಥದ್ದು, ಅವ್ರ ಬಳಿಗೆ ಹೋಗ್ತಕ್ಕಂಥದ್ದು, ಇವೆಲ್ಲವುಗಳು ಸರ್ವೇ ಸಾಮಾನ್ಯ ಆಗಿರುತ್ತೆ. ಈಗ ಅಂಗಡಿಗೆ ಗ್ರಾಹಕರು ಹೋಗ್ತಾರೆ, ಒಂದು ಅಂಗಡಿಗೆ ಏನಿಲ್ಲಿ ಗ್ರಾಹಕರು ಏನಾದರೂ ಸಾಮಾನು ಬೇಕಾದರೆ ಹೋಗೇ ಹೋಗ್ತಾರೆ. ರೋಗಿಗಳು ಹುಷಾರಿರಲಿಲ್ಲ ಅಂದ್ರೆ ಅವರು ಡಾಕ್ಟ್ರ್ ಹತ್ರ ಹೋಗಲೇಬೇಕು, ಹೋಗಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಕಕ್ಷಿದಾರರು, ಕ್ಲೈಂಟ್ಸ್ ಎಲ್ಲ ವಕೀಲರ ಹತ್ರ ಹೋಗ್ತಾರೆ. ಏನಾದರೂ ಕಂಪ್ಲೇಂಟ್ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನಮ್ಮ ಮನೇಲಿ, ನಮ್ಮ ಮನೆತನದಲ್ಲಿನೇ ಯಾರೂ ಕೋರ್ಟು, ಪೊಲೀಸ್ ಸ್ಟೇಷನ್ ಮೆಟ್ಲೇ ಹತ್ತಿಲ್ಲ ಅಂದರೆ ಮುಂದೆ ಹೋಗ್ಬೋದು, ಅಂಥ ಸಮಯ ಬರಬಹುದು. ಸಮಯ ಬಂದಾಗ ಕತ್ತೆ ಕಾಲನ್ನು ಕೂಡ ಹಿಡಿಬೇಕಾಗತ್ತೆ. ಅಂದರೆ ಎಂಥ ಸಂದರ್ಭಗಳು, ಎಂತಹ ಸನ್ನಿವೇಶಗಳು ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಕಂಡಕ್ಟರ್ ಹತ್ರ ಟಿಕೆಟ್ ಕೇಳಲ್ವಾ? ನಾನು ಕೇಳೋದಿಲ್ಲ, ಯಾರನ್ನೂ ಏನು ಕೇಳೋದಿಲ್ಲ ಅಂತಂದರೆ ಬಸ್ಸಿಂದ ಕೆಳಗಡೆ ಇಳಿಬೇಕಾಗತ್ತೆ. ಹಾಗೆ ನೀವು ಬಟ್ಟೆ ಹೊಲಿಸ್ಕೊಳ್ಳೋದಕ್ಕೋಸ್ಕರ ದರ್ಜಿ, ಟೇಲರ್ ಕಡೆ ಹೋಗಲೇಬೇಕಾಗತ್ತೆ. ಹೀಗೆ ಒಬ್ಬರು ಇನ್ನೊಬ್ಬರ ಬಳಿ ಜೀವನದಲ್ಲಿ ಹೋಗಲೇಬೇಕು. ಹೋಗಲ್ಲ ಅಂತಂದರೆ ಏನಿಲ್ಲಿ ನಡೆಯೋದೇ ಇಲ್ಲ, ಅಲ್ಲಿ ಜೀವನ ಅಂತಕ್ಕಂಥದ್ದು ಸಾಗೋದೇ ಇಲ್ಲ. ಇಲ್ಲಿ ಸಹಕಾರ ಬಾಳಿನ ಸೂತ್ರ. ಒಬ್ಬರು ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಿರೋದು, ಕೂಡಿ ಬಾಳೋದು, ಕೂಡಿ ಕೆಲಸ ಮಾಡೋದು, ಇದು ಜೀವನದ ಮುಖ್ಯ ಲಕ್ಷಣ, ಇದು ಸೂತ್ರ ಆಗಿದೆ. ಹಾಗೆ ಅವಲಂಬನೆ ದಿನದ ಬದುಕಿನ ವಿಧಿ. ಅವಲಂಬನೆ, ಒಬ್ಬರು ಇನ್ನೊಬ್ಬರ ಮೇಲೆ ಅವಲಂಬಿತರಾಗೋದು, ಅದು ಕೂಡ ಒಂದು ಬದುಕಿನ ವಿಧಿ, ಅದು ಒಂದು ನಿಯಮ ಆಗಿದೆ, ಒಂದು ವಿಧಿಯಾಗಿದೆ. ಯಾಕಂದರೆ ಒಬ್ಬರೇ ಇರೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಒಬ್ಬರು ಇನ್ನೊಬ್ಬರ ಮೇಲೆ ಅವಲಂಬಿತರಿರ್ತಾರೆ, ಇರಲೇಬೇಕು. ಕಾರಣ ಯಾವುದೇ ಇರಲಿ, ಒಬ್ಬರು ಇನ್ನೊಬ್ಬರ ಬಳಿ ಬಂದಾಗ ಪರಸ್ಪರ ಅವರು ಹೇಗೆ ವರ್ತಿಸುತ್ತಾರೆ ಎನ್ನುವುದು ಸೌಜನ್ಯಕ್ಕೆ ಸಂಬಂಧಿಸಿದ್ದು. ಸೌಜನ್ಯ ಇಬ್ಬರ ನಡುವಿನ ಸಂಬಂಧವನ್ನು ಆಧರಿಸಿದ್ದು. ಹಾಗೆಂದು ಅದು ಕೊಟ್ಟು ತೆಗೆದುಕೊಳ್ಳುವಂಥದ್ದಲ್ಲ. ಅದು ದ್ವಿಮುಖ ಸಂಚಾರಿಯಾದರೂ ಏಕಮುಖ ಸಂಚಾರದಿಂದ ನಷ್ಟವಿಲ್ಲ. ಬದಲಿಗೆ ಅದಕ್ಕೆ ಕಾರಣರಾದವರ ಘನತೆ ಹೆಚ್ಚುತ್ತದೆ. ತಮ್ಮ ಬಳಿಗೆ ಬಂದವರ ಬಗೆಗೆ ಅನೇಕ ಜನರು ಆದರ ತೋರುವುದಿಲ್ಲ, ತಾಳ್ಮೆ ತೋರುವುದಿಲ್ಲ, ಎರಡು ಒಳ್ಳೆಯ ಮಾತು ಸಹ ಆಡುವುದಿಲ್ಲ. ಕೆಲವರು ಯಾವಾಗಲೂ ಮುಖ ಗಂಟು ಹಾಕಿಕೊಂಡಿರುತ್ತಾರೆ. ದೈನ್ಯತೆಯಿಂದ ಮತ್ತೆ ಮತ್ತೆ ಕೇಳಿಕೊಂಡರೂ ಉತ್ತರಿಸುವುದು ಅವರಿಗೆ ದಣಿವಾಗುತ್ತದೆ. ಇದು ಅಸೌಜನ್ಯ. ಒಬ್ಬರು ಇನ್ನೊಬ್ಬರ ಹತ್ರ ಹೋಗೋದಕ್ಕೆ 108 ಕಾರಣಗಳಿರುತ್ತೆ. ಯಾವ ಕಾರಣಕ್ಕಾಗಿ ಇನ್ನೊಬ್ಬರ ಹತ್ರ ಹೋಗಬಹುದು ಅನ್ನೋದು ನಮಗೆ ಗೊತ್ತಿರೋದಿಲ್ಲ, ಯಾಕೆ ಸಂದರ್ಭಗಳು ಹೇಳಿ ಕೇಳಿ ಬರೋದಿಲ್ಲ. ಹೀಗೆ ಒಬ್ಬರು ಇನ್ನೊಬ್ಬರ ಹತ್ರ ಯಾವುದೋ ಕೆಲಸಕ್ಕೋಸ್ಕರ ಏನೋ ಕೇಳೋದಕ್ಕೆ ಬಂದಾಗ ಅವರು ಹೇಗೆ ನಡ್ಕೊಳ್ತಾರೆ, ಹೇಗೆ ವರ್ತಿಸ್ತಾರೆ ಅನ್ನೋದೇ ಆ ಸೌಜನ್ಯಕ್ಕೆ ಸಂಬಂಧಪಡುತ್ತೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಬಳಿ ಏನಾದರೂ ಕೇಳೋದಕ್ಕೆ ಬಂದಾಗ ಪ್ರೀತಿ, ವಿಶ್ವಾಸ, ಗೌರವ, ಆದರ, ತಾಳ್ಮೆ, ಸಹನೆಯಿಂದ ವರ್ತಿಸಿದ್ರೆ ಅದು ಸೌಜನ್ಯ ಅಂತ ಅನಿಸ್ಕೊಳ್ಳುತ್ತೆ. ಇದನ್ನು ತಿಳ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಇನ್ನೊಬ್ಬರ ಹತ್ರ ಹೋಗಲೇಬೇಕು, ಹೌದಾ? ಒಬ್ಬ ವ್ಯಕ್ತಿ ನಿಮ್ಮನ್ನು ಏನೋ ಕೇಳೋಕೆ ಬಂದಿದ್ದಾನೆ ಅಂದರೆ ನೀವು ಕೂಡ ಇನ್ನೊಬ್ಬ ವ್ಯಕ್ತಿ ಹತ್ರ ಏನೋ ಕೇಳೋದಕ್ಕೆ ಹೋಗಲೇಬೇಕು. ಸೌಜನ್ಯ ಅಥವಾ ಒಳ್ಳೆತನ ಅನ್ನೋದು ಇಬ್ಬರು ವ್ಯಕ್ತಿಗಳ ಸಂಬಂಧಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಂದ ಮಾತ್ರಕ್ಕೆ ಒಳ್ಳೆತನ, ಸೌಜನ್ಯವನ್ನು ನಾವು ಕೊಟ್ಟರೆ ನಮಗೂ ಸೌಜನ್ಯನೇ ಅಥವಾ ಒಳ್ಳೆತನನೇ ಸಿಗುತ್ತೆ ಅಂತ ಇಲ್ಲ. ನಾವು ಒಳ್ಳೆತನದಿಂದ ನಡ್ಕೊಂಡ್ರೆ ನಮ್ಮ ಎದುರಿನ ವ್ಯಕ್ತಿ ಒಳ್ಳೆತನದಿಂದ ನಡ್ಕೊಳ್ಬೇಕೇ ಅಂತ ಏನಿಲ್ಲ.
ಎರಡೂ ಕಡೆ ಸೌಜನ್ಯ ಒಳ್ಳೆತನ ಇರಬೇಕಂತಲೇ ಇಲ್ಲ. ಒಂದು ಸೈಡ್ ಇದ್ರೂ ಕೂಡ ಅದರಿಂದ ತೊಂದರೆ ಇಲ್ಲ, ನಷ್ಟ ಏನಿಲ್ಲ, ಬದಲಾಗಿ ಅದರಿಂದ ಲಾಭನೇ ಇದೆ. ಯಾರು ಸೌಜನ್ಯದಿಂದ ವರ್ತನೆ ಮಾಡ್ತಾರೋ ಅವರ ಘನತೆ ಗೌರವ ಹೆಚ್ಚಾಗುತ್ತೆ. ಅಸೌಜನ್ಯವಾಗಿ ವರ್ತಿಸೋರು ಅವರು ಎಂತಹ ಉನ್ನತ ಹುದ್ದೆಯಲ್ಲಿಯೇ ಇರಲಿ, ಎಂಥ ದೊಡ್ಡ ಪೋಸ್ಟಲ್ಲೇ ಇದ್ರೂ ಕೂಡ ಅವರು ದೃಷ್ಟಿಕೋನದಲ್ಲಿ ಕೆಳಗಡೆ ಬಿದ್ದೋಗ್ತಾರೆ. ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ಘನತೆಯನ್ನು ಹೆಚ್ಚಿಸೋದು ಸೌಜನ್ಯ ನಡವಳಿಕೆ, ವರ್ತನೆಯೇ. ಈ ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ ನನಗೊಂದು ಜನಪದ ಗೀತೆ ನೆನಪಾಗ್ತಾ ಇದೆ. ಬಂಗಾರದ ಬಳೆ ತೊಟ್ಟು ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದೂ ಅನಬೇಡ, ಎಷ್ಟುಂಡರೆಂದೂ ಅನಬೇಡ, ಇವು ಮೂರು ಮುಟ್ಟುವವು ಶಿವನ ಬಳಿಯಲ್ಲಿ. ಈ ಜನಪದ ಗೀತೆ ನೀವಾಗಲೇ ಕಲಿತು ಬಂದಿರೋದೇ. ನಮ್ಮಲ್ಲಿ ಹಣ, ಅಂತಸ್ತು, ಆಸ್ತಿ, ಅಧಿಕಾರ ಇದ್ದಾಗ ಇನ್ನೊಬ್ಬರ ಜೊತೆಗೆ ನಾವು ಹೇಗೆ ವರ್ತಿಸ್ತಾ ಇದ್ದೀವಿ ಅನ್ನೋದು ಮುಖ್ಯ. ಕೆಟ್ಟದಾಗಿ ವರ್ತಿಸಿದ್ರೆ ನಮಗೂ ಕೂಡ ಅಂಥ ಟೈಮ್ ಬಂದೇ ಬರುತ್ತೆ. ಕಾಲಚಕ್ರ ಅನ್ನೋದು ಎಲ್ಲರೂ ಕೂಡ ಮೇಲಿದ್ದವ್ರನ್ನ ಕೆಳಗಡೆ ಮಾಡುತ್ತೆ, ಕೆಳಗಿದ್ದವ್ರನ್ನ ಮೇಲೆ ಮಾಡುತ್ತೆ. ರಾತ್ರೋರಾತ್ರಿಯಲ್ಲಿ ಶ್ರೀಮಂತ ಆಗ್ತಕ್ಕಂಥವನು ಬಡವನು ಕೂಡ ಹಾಗೇ ಆಗ್ತಾನೆ. ಅದಕ್ಕೋಸ್ಕರ ಎಲ್ಲರ ಜೊತೆಗೂ ಕೂಡ ಪ್ರೀತಿ, ವಿಶ್ವಾಸ, ಒಂದು ವಿನಯ, ಸೌಜನ್ಯದಿಂದ ವರ್ತಿಸಬೇಕು. ಕೆಲವೊಬ್ಬರು ಇರ್ತಾರೆ, ತಂಬಳಿಗೆ ಯಾರಾದರೂ ಏನಾದರೂ ಕೇಳೋಕೆ ಬಂದರೆ ಅವರಿಗೆ ಸರಿಯಾಗಿ ಆ ಜನರನ್ನು ರಿಸೀವ್ ಮಾಡ್ಕೊಳ್ಳೋದಿಲ್ಲ, ಸರಿಯಾಗಿ ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಳೋದಿಲ್ಲ, ತಾಳ್ಮೆ ಇರೋದಿಲ್ಲ, ಪೇಷನ್ಸ್ ಇರೋದೇ ಇಲ್ಲ, ಒಳ್ಳೆ ಮಾತುಗಳನ್ನು ಆಡೋದಿಲ್ಲ, ಬರ್ರಿ ಕುತ್ಕೊಳ್ರಿ ಅಂತಲೂ ಕೂಡ ಹೇಳೋದಿಲ್ಲ. ಮುಖ ನೋಡಬೇಕು, ಯಾವಾಗಲೂ ಗಂಟು ಮಸಡಿ ಹಾಕ್ಕೊಂಡು ಇರ್ತಾರೆ, ನಗ್ನಗ್ತಾ ಇರೋದೇ ಇಲ್ಲ. ಎಷ್ಟೊಂದು ವಿನಮ್ರತೆಯಿಂದ, ದೈನ್ಯತೆಯಿಂದ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವರು ಆನ್ಸರೇ ಮಾಡೋದಿಲ್ಲ, ಸುಮ್ಮನೆ ಇರ್ತಾರೆ, ರೆಸ್ಪೆಕ್ಟು ಕೂಡ ಕೊಡೋದಿಲ್ಲ. ಅವ್ರಿಗೆ ಮಾತಾಡಿದರೆ ಎಲ್ಲಿ ದಣಿವಾಗ್ಬಿಡುತ್ತೋ, ಮಾತಾಡೋಕ್ಕೂ ಕೂಡ ರೊಕ್ಕ ಕೊಡಬೇಕಾ, ನಗೋದಕ್ಕೆ ರೊಕ್ಕ ಕೊಡಬೇಕಾ? ಇದು ಮನುಷ್ಯನ ಒಳ್ಳೆಯ ಲಕ್ಷಣ ಅಲ್ಲ, ಇದು ಸೌಜನ್ಯ ಅಲ್ಲ, ಇದು ಅಸೌಜನ್ಯ. ಔಷಧ ಕೊಡುವುದಷ್ಟೇ ವೈದ್ಯರ ಕರ್ತವ್ಯವಿರಬಹುದು, ಪಾಠ ಹೇಳುವುದಷ್ಟೇ ಅಧ್ಯಾಪಕರ ಕರ್ತವ್ಯ ಇರಬಹುದು, ಸಾರ್ವಜನಿಕ ಸೇವೆಯಷ್ಟೇ ಅಧಿಕಾರಿಯ ಕರ್ತವ್ಯವಿರಬಹುದು. ನಿಯಮಾನುಸಾರ ಇದೆಲ್ಲ ಸರಿ. ಆದರೆ ಇವರೆಲ್ಲರೂ ಮನುಷ್ಯರೇ. ಇವರು ವರ್ತಿಸುವುದು ತಮ್ಮಂಥ ಮನುಷ್ಯರೊಡನೆಯೇ. ಆದುದರಿಂದ ಅವರ ಸಂಬಂಧ ಮಾನವೀಯವಾದದ್ದು. ಮಾನವೀಯ ಸಂಬಂಧ ಸೌಜನ್ಯವನ್ನು ಅಪೇಕ್ಷಿಸುತ್ತದೆ. ಸೌಜನ್ಯದಿಂದ ವರ್ತಿಸಿ ಎಂದು ಸುತ್ತೋಲೆಗಳನ್ನು ಕಳಿಸುತ್ತಾರೆ, ಜಾಹೀರಾತುಗಳನ್ನು ಪ್ರಕಟಿಸುತ್ತಾರೆ, ಸೌಜನ್ಯದ ವಾರಗಳನ್ನು ಆಚರಿಸುತ್ತಾರೆ. ಏನಿದರ ಅರ್ಥ?
ಸೌಜನ್ಯ ಬೇರೊಬ್ಬರು ಹೇಳಿ ತರಿಸುವಂಥದ್ದೆಂದೇ? ಗೊತ್ತಾದ ವಾರಕ್ಕಷ್ಟೇ ಅದು ಸಾಕಂದೇ? ಸೌಜನ್ಯ ಹೂವು ಅರಳಿದಂತೆ ಅರಳಬೇಕು, ಆಗ ಅದರ ಮಹತ್ವ ಹೆಚ್ಚಿನದು. ಏನು ಆ ಕೆಲಸನ ಹೆಂಗೆ ಮಾಡಿದ್ರೇನು, ನನ್ನ ಕೆಲಸ ನಾನು ಮಾಡ್ತೀನಿ, ಏನು ನಕ್ಕಂಡು ಮಾಡಬೇಕಂತ ಏನು ರೂಲ್ಸ್ ಐತೇನು? ಒಪ್ಕೊಳ್ತೀನಿ, ನಗ್ತಾ ಮಾಡಬೇಕು ಅನ್ನೋದೇನು ನಿಯಮ ಏನೂ ಇಲ್ಲ, ಹೌದಾ? ಈಗ ವೈದ್ಯರಿರ್ತಾರೆ. ವೈದ್ಯರು ಒಬ್ಬ ರೋಗಿನ ಟ್ರೀಟ್ ಮಾಡಬೇಕಾದ್ರೆ ನಗ್ತಾ ನಗ್ತಾ ವಿಚಾರಿಸಿ ಕೇಳಿದರೆ ಅದು ಆ ರೋಗಿಯಲ್ಲಿ ಅರ್ಧ ರೋಗನೇ ಮಾಯಾಗಿ ಹೋಗ್ಬಿಡುತ್ತೆ. ಪಾಠ ಹೇಳಬೇಕಾದ್ರೆ ಶಿಕ್ಷಕರು ನಗ್ತಾ ಒಂದು ಫೇಸಲ್ಲಿ ಒಂದು ಸ್ಮೈಲ್ ಇಟ್ಕೊಂಡು ಲೆಸನ್ ಮಾಡಿದರೆ ಮಕ್ಕಳಿಗೂ ಕೂಡ ಎಷ್ಟು ಖುಷಿಯಾಗುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಅಡುಗೆ ಮಾಡಿದಾಗ ತಿನ್ನಿಸ್ಬೇಕಾದ್ರೆ, ಅಡುಗೆ ಮಾಡಿ ಇಡಬೇಕಾದ್ರೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಇಟ್ಟು ತಿನ್ನಿಸಿದ್ರೆ ಎಷ್ಟೊಂದು ಖುಷಿಯಾಗುತ್ತೆ. ಅದನ್ನು ಬಿಟ್ಟು ಮಾಡಿಟ್ಟಿರೋದನ್ನು ಕುಕ್ಕಿ ತಿನ್ನು ಅಂತಂದರೆ ಹೇಗಾಗುತ್ತೆ? ಮಾಡಿರೋದು ಊಟನೂ ಕೂಡ ಗಂಟ್ಲಲ್ಲಿ ಇಳಿಯೋದಿಲ್ಲ. ಮಾಡೋ ಕೆಲಸನ ಖುಷಿ ಖುಷಿಯಾಗಿ ಮಾಡಬೇಕು. ಕೆಲವೊಬ್ಬರು ಹಾಕ್ಕೊಂಡಿರೋಂಥ ವೇಷಭೂಷಣ, ಬಟ್ಟೆ ನೋಡಿ ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋದು ಅವರ ವರ್ತನೆಯೇ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಇನ್ನು ಕೆಲವರು ಭಾಳ ರೂಡಾಗಿ ಹಾರ್ಶಾಗಿ ಮಾತಾಡ್ತಿರ್ತಾರೆ. ಏನು, ಯಾಕ, ಹೌದಾ, ಇಲ್ಲ. ಇನ್ನೊಂದು, ಸೌಜನ್ಯದಿಂದ ನಡ್ಕೊಳ್ಳೋದ್ರಿಂದಲೂ ಕೂಡ ಲಾಭ ಇದೆ. ಯಾವಾಗಲೂ ಸಂತೋಷವಾಗಿರೋದ್ರಿಂದ, ಸ್ಮೈಲಿಂಗ್ ಫೇಸ್ ಇರೋದ್ರಿಂದ, ಒಳ್ಳೆತನ, ಒಳ್ಳೆಯ ಯೋಚನೆ, ಪಾಸಿಟಿವ್ ಥಿಂಕಿಂಗ್, ಇದರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೇಕಾದರೆ ನೀವು ಒಂದು ವಾರ ಟೆಸ್ಟ್ ಮಾಡಿ ನೋಡಿ, ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿ ಎಲ್ಲರ ಯಾರ ಜೊತೆಗೂ ಹಾರ್ಶಾಗಿ ಮಾತಾಡಬಾರ್ದು, ಎಲ್ಲರ ಜೊತೆಗೂ ಸೌಜನ್ಯದಿಂದ ವರ್ತಿಸೋಣ ಅಂದ್ಕೊಂಡು ಒಂದು ವಾರ ನೀವು ಟ್ರೈ ಮಾಡಿ ನೋಡಿರಿ, ಆ ದಿನಗಳು ಹೇಗಿರುತ್ತೆ ಅನ್ನೋದು, ಎಷ್ಟೊಂದು ಸಂತೋಷ ಹಿತವನ್ನು ಕೊಡುತ್ತೆ ಅಂತ. ಎಲ್ಲರೂ ಕೆಲಸ ಮಾಡ್ತಕ್ಕಂಥವ್ರು, ಕರ್ತವ್ಯ ನಿಭಾಯಿಸ್ತಕ್ಕಂಥವ್ರು, ಅಧಿಕಾರಿಗಳು, ವೈದ್ಯರು, ಪೊಲೀಸರು, ಅಧ್ಯಾಪಕರು, ಶಿಕ್ಷಕರು ಎಲ್ಲರೂ ಕೂಡ ಏನು ಮನುಷ್ಯರೇ ಆಗಿರ್ತಾರೆ. ಇವರೆಲ್ಲರೂ ವರ್ತಿಸೋದು ಯಾರ ಜೊತೆಗೆ? ಮನುಷ್ಯರ ಜೊತೆಗೇನೆ ವರ್ತಿಸ್ತಾರೆ. ನಾವೆಲ್ಲ ಮನುಷ್ಯರಾಗಿರೋದ್ರಿಂದ, ಮನುಷ್ಯರು ಮನುಷ್ಯರ ಜೊತೆಗೆ ವರ್ತಿಸೋದ್ರಿಂದ ಮಾನವೀಯತೆಯಿಂದ, ಸೌಜನ್ಯದಿಂದ ವರ್ತಿಸಬೇಕು. ಅಂದಾಗ ಮಾತ್ರ ಪರಸ್ಪರ ಒಳ್ಳೆಯ ಸಂಬಂಧ ಎನ್ನುವಂಥದ್ದು ಬೆಳೆಯುತ್ತೆ. ಇದು ಎಲ್ಲರಿಂದಲೂ ಕೂಡ, ಎಲ್ಲರೂ ಎಲ್ಲರಿಂದಲೂ ಕೂಡ ನಿರೀಕ್ಷೆ ಮಾಡ್ತಾರೆ, ಎಕ್ಸ್ಪೆಕ್ಟ್ ಮಾಡ್ತಾರೆ. ನಮ್ಮ ಜೊತೆ ಎಲ್ಲರೂ ಒಳ್ಳೆತನದಿಂದ, ಸೌಜನ್ಯದಿಂದ ಇರಬೇಕು, ನಡ್ಕೊಳ್ಬೇಕು ಅಂತ ನಾವು ನಿರೀಕ್ಷೆ ಮಾಡಿದ್ರೆ, ಆಪೇಕ್ಷಿಸಿದರೆ, ಮೊದಲು ನಾವು ಇನ್ನೊಬ್ಬರ ಜೊತೆಗೆ ಹೇಗೆ ವರ್ತಿಸ್ತಾ ಇದ್ದೀವಿ ಅನ್ನೋದನ್ನು ಯೋಚನೆ ಮಾಡಬೇಕು. ಇನ್ನು ಕೆಲವು ಕಡೆ ಫಂಕ್ಷನ್ಗಳಲ್ಲಿ ಏನೆಲ್ಲ ಬರ್ದಿರ್ತಾರೆ, ಸೌಜನ್ಯದಿಂದ ವರ್ತಿಸಿ, ಸೌಜನ್ಯದಿಂದ ವರ್ತಿಸಿ ಅಂತ ಬೋರ್ಡ್ ಹಾಕಿರ್ತಾರೆ, ಪಾಂಪ್ಲೆಂಟ್ ಕಳಿಸ್ತಾರೆ, ಅಡ್ವರ್ಟೈಸ್ಮೆಂಟನ್ನು ಪ್ರಕಟಣೆ ಮಾಡ್ತಾರೆ. ಸೌಜನ್ಯದ ಈ ವಾರ ಫುಲ್ ಒಂದು ವಾರದವರೆಗೆ ಏನಿಲ್ಲಿ ಸೌಜನ್ಯದಿಂದ ಬಿಹೇವ್ ಮಾಡಬೇಕು, ಸೌಜನ್ಯವಾಗಿ ಇರಬೇಕು ಅಂತ ಹೇಳ್ತಾರೆ. ಏನಿದರ ಅರ್ಥ? ಸೌಜನ್ಯ ಅನ್ನೋದು ಬೋರ್ಡ್ ಹಾಕಿದರೆ ಅಡ್ವರ್ಟೈಸ್ಮೆಂಟಿಂದ ಬಂದ್ಬಿಡುತ್ತಾ? ಅದು ಇನ್ನೊಬ್ಬರು ಹೇಳಿಬಿಟ್ರೆ ಬಂದ್ಬಿಡುತ್ತಾ? ಇಲ್ಲ, ಅದು ನಮ್ಮ ಮನಸ್ಸಿನ ಭಾವನೆ, ನಮ್ಮ ಮನಸ್ಸಿನಲ್ಲಿ ಹುಟ್ಟಬೇಕು, ನಮಗೆ ಗೊತ್ತಾಗಬೇಕು. ಯಾರೋ ಹೇಳಿದ್ದಾರೆ, ಇನ್ನೊಬ್ಬರು ಭಯದಿಂದ ಬಂದರೆ ಅದು ಟೆಂಪ್ರರಿ ಆಗುತ್ತೆ. ನಮ್ಮ ಮನಸ್ಸಿನಿಂದ ನಮಗೆ ತಿಳಿದು ಬಂದರೆ ಅದು ಸೌಜನ್ಯ ಅನ್ನೋದು ಪರ್ಮನೆಂಟಾಗಿ ಇರುತ್ತೆ. ಅದು ಒಂದು ವಾರಕ್ಕಷ್ಟೇ ಸಾಕಾ? ಅದು ದಿನನಿತ್ಯ ನಮ್ಮ ಜೀವನದಲ್ಲಿ ಅದು ಬೆರೆತು ಹೋಗಬೇಕು. ಜೀವನವಿಡೀ ಕೂಡ ನಮ್ಮ ಜೊತೆ ಇರಬೇಕು. ಒಂದು ಹೂವು ಮೊಗ್ಗಾಗಿ ಅರಳೋದಕ್ಕೆ ಹೇಗೆ ಸಮಯವನ್ನು ತೆಗೆದುಕೊಳ್ಳುತ್ತೆ, ಹಾಗೆ ಒಂದು ಸೌಜನ್ಯ ಎನ್ನುವಂಥದ್ದು, ಒಳ್ಳೆತನ ಎನ್ನುವಂಥದ್ದು ನಿಧಾನವಾಗಿ ನಮ್ಮಲ್ಲಿ ಹೂವಿನ ರೀತಿಯಲ್ಲಿ ಅರಳಿ ಅದು ಪರಿಮಳವನ್ನು ಬೀರಿದಾಗ ಮಾತ್ರ ಅದರ ಮಹತ್ವ ಹೆಚ್ಚಾಗುತ್ತೆ.